ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನೀನು ನನ್ನಿಂದ ದೂರಾಗಿ ನಲವತ್ತು ವರ್ಷಗಳೇ ಕಳೆದು ಹೋದವು. ನೀನು ನನ್ನನ್ನು ಏಕಾಂಗಿಯಾಗಿ ಬಿಟ್ಟು ಇಹಲೋಕದಿಂದ ದೂರ ಹೊರಟು ಹೋದೆ. ನಾನು ಏಕಾಂಗಿಯಾಗಿಯೇ ಉಳಿದೆ, ಏಕಾಂಗಿಯಾಗಿ ಉಳಿದೆ. ನೀನು ಜೊತೆ ಇದ್ದಿದ್ದರೆ ಈ ಕಾಲಕ್ಕೆ ನಮಗೆ ಎದೆಯೆತ್ತರಕ್ಕೆ ಬೆಳೆದ ಮಕ್ಕಳಿರುತ್ತಿದ್ದರು. ಮುದ್ದು ಮಾಡಿ ಲಲ್ಲೆಗರೆಯಲು ಮೊಮ್ಮಕ್ಕಳಿರುತ್ತಿದ್ದರು. ಗೆಳತಿ, ಇಹಲೋಕದಿಂದ ದೂರಾದವರೆಲ್ಲ ದೂರ ಬಹುದೂರ ಬಾನಿನಲ್ಲಿ ನಕ್ಷತ್ರಗಳಾಗುತ್ತಾರಂತೆ. ಪ್ರತಿ ರಾತ್ರಿಯೂ ನಕ್ಷತ್ರಗಳ ನಡುವೆ ನೀನಿರುವೆಯಾ ಎಂದು ನಾನು ಮನೆಯಂಗಳದಲ್ಲಿ ಕುಳಿತು ಹುಡುಕುತ್ತೇನೆ. ಹೇಗೆ ಹುಡುಕಲಿ ಹೇಳು ಅಸಂಖ್ಯ ನಕ್ಷತ್ರಗಳ ನಡುವೆ ನಿನ್ನನ್ನು? ನೀನೆಲ್ಲೋ ದೂರ ಬಾನಿನಲ್ಲಿ ಕುಳಿತು ನನ್ನನ್ನು ನೋಡಿ ನಗುವೆಯೇನೆ? ಆ ಅಸಂಖ್ಯ ನಕ್ಷತ್ರಗಳಷ್ಟೇ ನನ್ನ ಕಣ್ಣಿಂದ ಕಣ್ಣ ಹನಿಗಳು ಜಾರಿರಬಹುದೇನೋ? ನೀನುಟ್ಟ ಹಳೆಯ ಸೀರೆಯ ಪೆಟ್ಟಿಗೆಯನ್ನು ತೆಗೆದು ಪ್ರತಿದಿನವೂ ಆ ಸೀರೆಗಳಿಗೆ ಮುತ್ತನ್ನು ನೀಡುವೆ. ನಿನ್ನ ನೆನಪಿನ ಘಮ ಮಾತ್ರ ಉಳಿದಿದೆ ಆ ಸೀರೆಯೊಳಗೆಲ್ಲ. ಹಾ, ನೆನಪುಗಳಿಗೂ ಘಮವಿದೆ ಅಲ್ಲವೇನೆ? ಓ ನನ್ನ ಜೀವದ ಗೆಳತಿ, ನಿನಗೆ ಹೇಗೆ ಮನಸ್ಸು ಒಪ್ಪಿತು ಹೇಳು ನನ್ನನ್ನು ಏಕಾಂಗಿಯಾಗಿ ಬಿಟ್ಟು ಹೋಗಲು? ನೀ ಮರಳಿ ಬಾರದ ಲೋಕಕ್ಕೆ ಹೊರಟೇ ಹೋದೆ. ಹ್ಞೂ, ಅಲ್ಲಿ ನೀನು ಸುಖವಾಗಿ ಇರುವೆಯೇನೆ? ಒಳ್ಳೆಯವರಿಗೆ ಸ್ವರ್ಗವೇ ಸಿಗುತ್ತದೆ ಅಂತೆ. ನಿನ್ನಂಥ ಒಳ್ಳೆಯವಳಿಗೆ ಸ್ವರ್ಗ ಸಿಗದಿದ್ದರೆ ಅದು ಸ್ವರ್ಗವೇ ಅಲ್ಲ ಬಿಡು. ಮದುವೆಯಾದ ಕಾಲದಿಂದ ನೀ ಅಗಲುವವರೆಗೆ ಪ್ರತಿ ಸಂಜೆಯೂ ಮಲ್ಲಿಗೆಯ ಹೂವನ್ನು ನಾನು ನಿನಗಾಗಿ ತರುತ್ತಿದ್ದೆ. ಮಲ್ಲಿಗೆಯನ್ನು ಮುಡಿಸಿ ನಿನಗೊಂದು ಮುತ್ತನ್ನು ನೀಡುವಾಗ ನಿನ್ನ ಮುಖವು ನಾಚಿಕೆಯಲ್ಲಿ ಸಂಜೆಯಾಗಸದಂತೆ ಕೆಂಪಾಗಿರುತ್ತಿತ್ತು. ಈಗಲೂ ನಿನ್ನ ನೆನಪಿನಲ್ಲಿ ಮಲ್ಲಿಗೆಯ ಹೂಗಳನ್ನು ಪ್ರತಿ ಸಂಜೆಯೂ ತಂದು ನಿನ್ನ ಸೀರೆಯ ಪೆಟ್ಟಿಗೆಯ ಮೇಲೆ ಇಡುವೆ. ಹೂ ಮುಡಿಯುವ ನೀನಿಲ್ಲದೆ ಹೂಗಳು ಬಾಡಿ ಹೋಗುವುದು ನನ್ನ ಮನಸ್ಸಿನ ಹಾಗೆಯೇ. ಮದುವೆಯಾಗಿ ಎರಡು ವರ್ಷಗಳು ನಾವು ಜೊತೆಯಾಗಿ ಇದ್ದವರು. ನೀ ಜೊತೆ ಇದ್ದಷ್ಟು ಕಾಲ ನಾವಿಬ್ಬರೂ ನವವಧುವರರಂತೆ ಇದ್ದವರಲ್ಲವೇನೆ? ನೀ ತೊರೆದು ಹೋದ ನಂತರ ನಲವತ್ತು ವರ್ಷಗಳ ಸುದೀರ್ಘವಾದ ಜೀವನವನ್ನು ಪ್ರತಿ ಕ್ಷಣವೂ ನಿನ್ನ ನೆನಪಿನಲ್ಲಿಯೇ ಕಳೆದೆ. ಈ ಒಂಟಿತನ, ಉರುಳದೆ ಅಚಲವಾದ ಕಾಲ, ಮೌನದ ಜೊತೆ ಮೌನವಾಗುವ ಈ ನಿಟ್ಟುಸಿರು, ಈ ನೋವಿನ ಬಿಕ್ಕಳಿಕೆ ಎಲ್ಲದಕ್ಕೂ ಇನ್ನು ಹೆಚ್ಚು ಕಾಲವಿಲ್ಲ.
ಇಳಿ ವಯಸ್ಸಿನ ಅಂಚಿನಲ್ಲಿರುವ ನಾನು ನಿನ್ನ ಬಳಿ ಬರುವೆ, ಬಹುಬೇಗನೆ ಬರುವೆ. ಆದರೂ ಕಾಲವೆನ್ನುವುದು ನೀನು ನಿರಾಕರಿಸುತ್ತಿದ್ದ ಔಷಧದಂತೆ ಅಲ್ಲವೇನೆ? ಔಷಧ ಕುಡಿಯಲಸಾಧ್ಯವಾದ ಅಹಿತವಾದ ರುಚಿ. ನನ್ನಂಥವನಿಗೆ ನೀ ಅಗಲಿದ ನಂತರ ಕಾಲವೂ ಸಹಿಸಲು ಅಸಾಧ್ಯ, ಅಹಿತ. ನೀ ಬೇಡವೆಂದರೂ ಸೇವಿಸಲೇಬೇಕಾಗಿದ್ದ ಔಷಧದಂತೆ ನಾ ಬೇಡವೆಂದರೂ ಉಳಿದ ಮಂದಗತಿಯ ಕಾಲ. ನೀ ಅಗಲಿದ ನಂತರ ನಿನ್ನ ನೆನಪಿನ ಪ್ರಪಂಚದಲ್ಲಷ್ಟೇ ನಾನು ಬದುಕಿರುವೆ. ಈ ಇಳಿವಯಸ್ಸಿನ ಅಂಚಿನಲ್ಲಿರುವ ನನಗೆ ಬೇಗನೆ ಏನೂ ತೋಚುವುದಿಲ್ಲ. ನೀ ಅಗಲಿದ ನಂತರ ಬದುಕಿನಲ್ಲಿ ಯಾವ ಕಾತರತೆಯೂ ಇರಲಿಲ್ಲ. ನೀ ಇಲ್ಲದ ಬದುಕಿನಲ್ಲಿ ಯಾವ ಕಾತರತೆ, ಯಾವ ಕುತೂಹಲ. ಆದರೂ ಈಗ ಹೊಸ ಕಾತರತೆಯೊಂದು ಆರಂಭವಾಗಿದೆ. ಅದು ನಿನ್ನ ಬಳಿ ನಾ ಬರುವ ಕಾತರತೆ, ಸಾವಿನ ಕಾತರತೆ, ಮರಳಿ ಬಾರದ ನಿನ್ನ ಲೋಕಕ್ಕೆ ಬರುವ ಕಾತರತೆ. ನೀನಲ್ಲಿ ನನಗಾಗಿ ಕಾದಿರುವೆ ಅಲ್ವೇನೆ?
ಮಿಂಚು ಇದು ಭಾವನೆಗಳ ಸುಳಿಮಿಂಚು.